ಮನೆ ಫಿಲ್ಮು, ನಮ್ಮ ಅಣ್ಣ, ನಮ್ಮ ಅಕ್ಕನ ಮಗ ಚಿನ್ನು ಎತ್ಕೊಂಡು ಆಟ ಆಡ್ಸಿದೀವಿ, ಓಡಾಡ್ಸಿದ್ವಿ, ನಮ್ಮ ಮೇಲೆಲ್ಲ ಮಾಡಿದಾನೆ ಅವನು. ಮೈಯೆಲ್ಲ ನಾವು ಬಳಸ್ಕೊಂಡಿದ್ವಿ, ಅಷ್ಟು ಮುದ್ದಾಗಿ ಬೆಳೆಸಿದ್ವಿ, ಅಷ್ಟು ಮುದ್ದು ಮುದ್ದಾಗಿ ನೋಡ್ಕೊಂಡು ಬೆಳೆಸಿದ್ವಿ. ಬೆಳೀತಾ ಬೆಳೀತಾ ನಮ್ಮ ಅಕ್ಕ ತುಂಬಾ ಸ್ಟ್ರಿಕ್ಟ್ ಓದೋ ವಿಚಾರದಲ್ಲೆಲ್ಲ. ನನ್ನನ್ನೇ ಮೂರ್ ಸ್ಕೂಲಿಂದ ಚೇಂಜ್ ಮಾಡಿದ್ಲು ನಮ್ಮ ಅಕ್ಕ, ಓದ್ಲಿ ಹೆಂಗಾರ ಮಾಡಿ ಕಷ್ಟಪಟ್ಟು ಓದ್ಲಿ ಅಂತ. ನಾನು ಪ್ರಯತ್ನ ಪಟ್ಟೆ. ಹಾಗೆ ಪಾಪ ನಮ್ ಚಿನ್ನನು ಓದ್ಬೇಕು ಅನ್ನೋ ಟೈಮ್ ಬಂದಾಗ, ನನ್ ಮಗ ಓದ್ತಾ ಇಲ್ಲ, ಅವನ್ ಆಕ್ಟರ್ ಆಗ್ಬೇಕಂತೆ ಅಂತ ಹೇಳಿದ್ರು. ನಾನು ಹೇಳ್ದೆ, ಅವ್ರಿಗೆ ಏನ್ ಇಷ್ಟನೋ ಅದನ್ನೇ ಬೆಳ್ಸೋಣ, ಹಾಗೆ ಬೆಳ್ಸೋಣ, ಮಕ್ಳಿಗೆ ಏನ್ ಇಷ್ಟನೋ ಅದ್ರ ಪ್ರಕಾರನೇ ಬೆಳೀಲಿ, ಫ್ಯೂಚರ್ ದೇವ್ರು ನೋಡ್ಕೋತಾನೆ, ಅಭಿಮಾನಿಗಳು ನೋಡ್ಕೋತಾರೆ, ನಾವೇನು ಹೇಳಕ್ಕಾಗಲ್ಲ, ಬಿಟ್ಬಿಡು ಅಂತ ಹೇಳ್ದೆ. ನನಗೆ ಚಿನ್ನು ವಿಚಾರದಲ್ಲಿ ಬಹಳ ಇಷ್ಟವಾಗಿದ್ದೇನು ಅಂದ್ರೆ, ಅವ್ನ್ ಪ್ರಿಪೇರ್ ಆಗ್ಬಿಟ್ಟು ಬಂದ. ಡ್ಯಾನ್ಸ್ ಕಲ್ತ್ಕೊಂಡ್ರು, ಫೈಟ್ ಕಲ್ತ್ಕೊಂಡ್ರು, ಡ್ರಾಮಾ ಕ್ಲಾಸಸ್, ಆಕ್ಟಿಂಗ್ ಕ್ಲಾಸಸ್, ಒಂದು ಪ್ರಿಪೇರ್ ಆಗಿ ಯಾವುದೇ ತರವಾದ ಒಂದು ಫ್ಯಾಮಿಲಿ ಮತ್ತೊಂದು ಮಗದೊಂದು ಅನ್ನೋದನ್ನ ತಲೆಯಲ್ಲಿ ಇಟ್ಕೊಳ್ಳದೆ ಶ್ರದ್ಧೆಯಿಂದ ಬಹಳ ನಿಷ್ಠೆಯಿಂದ ಕೆಲಸ ಮಾಡಿ ಕಷ್ಟಪಟ್ಟು ತಿದ್ಕೊಂಡು ತಿಳ್ಕೊಂಡು ಬಂದಿದ್ದಾನೆ. ಜೊತೆಗೆ ನಿರ್ದೇಶಕರಿಗೆ thanks ಹೇಳ್ಬೇಕು, ನಿರ್ಮಾಪಕರಿಗೆ thanks ಹೇಳ್ಬೇಕು, ನಮ್ಮ ಹುಡುಗನಿಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ, ಇಂಟ್ರೊಡ್ಯೂಸ್ ಮಾಡಿದ್ದಕ್ಕೆ ಪಿಕ್ಚರ್ ಅಲ್ಲಿ. ಮೋರ್ ದನ್ ಎನಿಥಿಂಗ್ ನಮ್ಮ ಅಣ್ಣ, ನಮ್ಮ ಅಣ್ಣನಂತೂ ಇಷ್ಟು ಮುದ್ದು ಮುದ್ದಾಗೆ ಇಷ್ಟು ಚೆನ್ನಾಗಿ ನೋಡಿ ನನಗೆ ಸ್ವಲ್ಪ ದಿನ ಬಹಳ ದಿನ ಆಗಿತ್ತು ಅಂತ ನಾನು ಅನ್ಕೋತೀನಿ. Honestly speaking, I love my brother. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ, ತುಂಬಾ ಹ್ಯಾಂಡ್ಸಮ್ ಆಗಿ ಕಾಣಿಸ್ತಾ ಇದ್ದಾನೆ. ಆ ಕ್ಲೀನ್ ಶೇವ್ ಲುಕ್ ಅಲ್ಲಂತೂ ಯಾವ್ದೋ ಮತ್ತೆ ಟೆಂತ್ ಲೆವೆಂತ್ ಸ್ಟ್ಯಾಂಡರ್ಡ್ ಇದ್ದಂಗೆ ನೆನಪಾಯ್ತು ನನಗೆ ನಮ್ಮ ಅಣ್ಣ. ಒಂದು ಕಾನ್ಸೆಪ್ಟ್ ಇದೆ, ಏನೋ ವಿಷಯ ಇದೆ. ಆ ಮೆಟಾವರ್ಸ್ ಅನ್ನೋದು ಯಾಕೋ ತುಂಬಾ it's taking my attention and there are lot of things ಅನ್ಸ್ತಾ ಇದೆ ಪಿಕ್ಚರ್ ಅಲ್ಲಿ. ಈ ತರ ಪಿಕ್ಚರ್ ಆದಷ್ಟು ಜನಗಳಿಗೆ ರೀಚ್ ಆಗಬೇಕು, ಅಭಿಮಾನಿಗಳು ನೋಡ್ಬೇಕು. ಆಮೇಲೆ ಪ್ರತಿಯೊಬ್ಬರು ಈ ತರ ಒಂದು ಫಿಲ್ಮ್ಗಳಲ್ಲಿ ಸಪೋರ್ಟ್ ಮಾಡಿದಾಗ ಏನಾಗುತ್ತೆ, ಈ ತರ ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ. ಅಂಡ್ ಎವ್ರಿಬಡಿ, ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ. ಅಮ್ಮ ನೀವು ಚೆನ್ನಾಗಿದ್ದೀರಾ. The new girl Chinnu pair ಅಲ್ವಾ? ಯಾರ್ ಯಾರ್ ನೇಮ್ ಪಿಕ್ಚರ್ ಅಲ್ಲಿ, ಫಿಲ್ಮ್ ಅಲ್ಲಿ? ಜೂಲಿ. ಓ, ನೀವು ಜೂಲಿ, ಅವ್ರ ಅಭಿ, ಅಣ್ಣ Ram. Ram, see I watch. So.
Trailer ಹೇಗಿತ್ತು ಅಂತ ನನ್ ಕೇಳಿದ್ರೆ ನಾನೇನು ಹೇಳಿ?
ಯಾಕಂದ್ರೆ ಇದೊಂದು ಸ್ವಲ್ಪ ಸ್- ಸಾಕಷ್ಟು ವಿಷಯದಿಂದ ಸ್ಪೆಷಲ್ ಟ್ರೈಲರ್, ಅದಕ್ಕೆ.
ನಾನು ಒಬ್ಬ ಆಡಿಯನ್ಸ್ ಆಗಿ ಹೇಳ ಅಥವಾ ರಾಘು ಫಾದರ್ ಆಗಿ ಹೇಳ ಅಥವಾ ಚಿನ್ನು ತಾತ ಆಗಿ ಹೇಳ?
ಮೂರ್ ತರನೂ ಹೇಳ್ಬೋದು.
ನಾನು ಒಬ್ಬ ಪ್ರೇಕ್ಷಕನಾಗಿ ಮಾತಾಡ್ತೀನಿ.
ನನಗೆ ನಿಜವಾಗಿ ಕೂಡ ನಾನು ಸಾಮಾನ್ಯವಾಗಿ ಜಾಸ್ತಿ ಎಲ್ಲೂ ಈ ಟ್ರೈಲರ್ ಹೋಗೋದಿಲ್ಲ ಜಾಸ್ತಿ. ಯಾಕಪ್ಪ ಅಂದ್ರೆ ಹೋದಾಗ ಇನ್ನಾರು ಹೇಳಬೇಕಾಗತ್ತೆ ನಾವು. ಅದು ಚೆನ್ನಾಗಿರ್ಲಿ ಚೆನ್ನಾಗಿರ್ಲಿ ಇರಲಿ ಚೆನ್ನಾಗಿರ್ತಲೇ ಹೇಳ್ಬೇಕಾಗ್ತದೆ. ಆ ಥಿಯೇಟ್ರ್ ರಿಲೀಸ್ ಮಾಡಿದಾಗ ಅವಾಗ ಗೊತ್ತಾಗುತ್ತೆ, ಯಾಕೆ ಎಲ್ಲೋ ತಪ್ಪು ಹೇಳಿದೆ ಅನ್ಕೊಂಡು ಆತ್ಮಸಾಕ್ಷಿಗೆ ವಿರುದ್ಧ ಹೇಳಿದ್ನಲ್ಲ ಅನ್ಸುತ್ತೆ. ಆದರೆ ನಾನು ಇವತ್ತು ಆಸ್ ಎ ಒಬ್ಬ ಆಡಿಯನ್ಸ್ ಪ್ರೇಕ್ಷಕನಾಗಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಿಜವಾಗ್ಲೂ ಕೂಡ ಈ ಡೈರೆಕ್ಟ್ರು ಸಾಲಿಮಠ, ಗಂಗಾಧರ್ ಸಾಲಿಮಠ ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ.
ಗಂಗಾಧರ್ ಸಾಲಿ.
ಆ ಪಾತ್ರಗಳಿಗೆ ಒಳ್ಳೆ ಪಿಕಪ್ ಕೊಡ್ತಿದ್ದಾರೆ ನಿಜವಾಗ್ಲೂ ಕೂಡ. ಅದರಲ್ಲೂ ಎಲ್ಲ ಪಾತ್ರಧಾರಿಗಳು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನು ಫಸ್ಟು ಪ್ರೊಡ್ಯೂಸರ್ ನನ್ನ ಹತ್ರ ಬಂದರು ಗಾಂಧಿನಗರಕ್ಕೆ, ಸರ್ ಈ ಥರ ಸಬ್ಜೆಕ್ಟ್ ಮಾಡ್ಕೊಂಡಿದ್ದೀನಿ, ಪಿಕ್ಚರ್ ಮಾಡ್ತಾ ಇದ್ದೀನಿ, ನೀವು ಮಾಡಿ ಒಳ್ಳೇದಾಗಲಿ ನಿಮಗೆ ಅಂದೆ. ಇಲ್ಲ ಇಲ್ಲ, ನನಗೆ ಈ ಥರ ವಿಜಯ ರಾಘವೇಂದ್ರ ಬೇಕು, ಮಾತಾಡೋಣ ಬಿಡಿ ಅಂದೆ. ಅವನು ಸಹ ಕರೆಸ್ದೆ ಆಫೀಸ್ಗೆ. ನನ್ನ ಮಗನೂ ಬಂದ, ಡೈರೆಕ್ಟ್ರು ಕೂಡ ಬಂದರು. ಮಾತಾಡ್ತಿರ್ಬೇಕು ನಾನು ಕೇಳಿದೆ, ಕತೆ ಹೇಳಿದ್ರು ಅವ್ರಿಗೆ, ಅವ್ರಿಗೆ ಇಷ್ಟ ಆಯಿತು. ಮಾಡ್ತೀನಪ್ಪ, ಚೆನ್ನಾಗಿದೆ, ನನಗೆ ಇಷ್ಟ ಆಗಿದೆ, ಓಕೆ ಆಯಿತು. ಸರಿ, ಇನ್ನೊಂದು ದಿವಸ ಬಂದರು ಅವರು. ಇನ್ನೊಂದು ಹುಡುಗ ಬೇಕು ಸರ್, ಒಬ್ಬ ಹುಡುಗ ಕ್ಯಾರೆಕ್ಟರ್ ಬೇಕು, ಹುಡುಕ್ತಾ ಇದ್ವಿ, ಏನು ಮಾಡೋದು, ನಿಮ್ಗೆ ಯಾರು ಗೊತ್ತಿದೆ ಹೇಳಿ ಸರ್ ಅದು. ಸರಿ, ನಾನು ಸುಮ್ಮನೆ ಸರಿ ನೋಡೋಣ ಅಂತ ಹೇಳಿ ನಮ್ಮ ಮೊಮ್ಮಗ ಜೈನ ಕರೆಸ್ದೆ. ಅವ್ರಿಗೆ ಹೇಳಿಲ್ಲ, ನನ್ನ ಮೊಮ್ಮಗ ಅಂತ ಹೇಳಿಲ್ಲ ನಾನು ಅವ್ರಿಗೆ. ಇಲ್ಲ ಹುಡುಗ ಇದೆ ಅಂದ್ರೆ ಯಂಗ್ ಬಾಯಿ ನೋಡಿ, ನಿಮ್ಗೆ ಅನುಕೂಲ ಆದರೆ ಸೆಲೆಕ್ಟ್ ಮಾಡ್ಕೊಳ್ಳಿ ನೀವು. ಸರಿ, ಅವ್ನು ಕರೆದೆ ಮಾತಾಡ್ತಾ ಇದ್ದೆ. ಮಾತಾಡ್ಬಿಟ್ಟು, ಸರ್ ಪರವಾಗಿಲ್ಲ ಸರ್, ಸೂಟ್ ಆಗ್ತದೆ ಸರ್, ನಾನು ಮಾಡ್ಕೊ. ನಾನು ನಾವು ರಾಘವನು ಹೇಳಿಲ್ಲ, ನನ್ನ ತಂಗಿ ಮಗ, ನನ್ನ ಮಕ್ಕಳ ಮಗ ಅಂತ. ನಾನು ನನ್ನ ಮೊಮ್ಮಗ ಅಂತ ಹೇಳಿಲ್ಲ ನಾನು. ಎಲ್ಲ ಆದಮೇಲೆ ಫೈನಲೈಸ್ ಆದಮೇಲೆ ಅವಾಗ ಗೊತ್ತಾಯ್ತು, ಸರ್ ಏನು ಸರ್ ನೀವು ನಿಮ್ಮ ಮೊಮ್ಮಗ ಅಂತ ಅವನು ನಿಮ್ಗೆ ಹೇಳೇ ಇಲ್ವಲ್ಲ ಸರ್. ಅದೇ ರೀ ಹೇಳ್ಬಾರ್ದು ನಾವು. ನಾವು ಹೇಳಿದ ಏನಾಗುತ್ತೆ ನಿಮಗೆ, ಓ ಏನು ಚಿನ್ನೇಗೌಡ್ರ ಮಗ ಮಗಳ ಮಗನಂತೆ, ವಿಜಯ ರಾಘವೇಂದ್ರ ಅಕ್ಕನ ಮಗನಂತೆ, ಮುರಳಿ ಅಕ್ಕನ ಮಗನಂತೆ ಅಂತೆ ಆ ಭಾವನೆ ಬರುತ್ತೆ. ಬರೋದು ಬೇಡ ನಿಮಗೆ ಅಂತ ಹೇಳಲಿಲ್ಲ. ಇವಾಗ ಸೆಲೆಕ್ಟ್ ಮಾಡ್ಕೊಳ್ಳಿದ್ರೆ ಮಾಡ್ಕೊಳ್ಳಿ, ಬಾಕಿ ಬಾಕಿ ನಮ್ಗೆ ಸೆಲೆಕ್ಟ್ ಆಯಿತು, ಅವ್ರು ಮಾಡ್ಕೊಂಡು. ಈಗ ನಾವು ನೋಡಿದ್ವಿ, ನಿಜವಾಗ್ಲೂ ಕೂಡ ಈ ಚಿತ್ರತಂಡ ಗೋವಾಗೆ ಫಿಲಮ್ ಫೆಸ್ಟಿವಲ್ ಕೂಡ ಹೋಗಿದ್ರು, ಹೋಗಿ ಬಂದಿದ್ದಾರೆ. ಈ ಪ್ರತಿಯೊಬ್ಬರು ಕೂಡ ಚಿತ್ರತಂಡದಲ್ಲಿ ಹೀರೋ ಇರ್ಬೋದು, ಹೀರೋಯಿನ್ ಇರ್ಬೋದು, ಪೋಷಕ ಪಾತ್ರಗಳಿರ್ಬೋದು, ಎಲ್ಲರೂ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಖುಷಿಯಾಗುತ್ತೆ. ಇಷ್ಟು ಮಾತ್ರ ಹೇಳ್ಬೋದು ನಾನು, ಜಾಸ್ತಿ ಹೇಳಿದ್ರೆ ಆಗುತ್ತೆ, ಎಲ್ಲ ಅತಿ ಹೆಚ್ಚಾಗುತ್ತೆ ಅಂತ ಕಾಣುತ್ತೆ. ತುಂಬ ಚೆನ್ನಾಗಿದೆ ಚಿತ್ರತಂಡ, ಎಲ್ಲರೂ ಕೂಡ ಕಷ್ಟಪಟ್ಟು ಮಾ ಕೆಲಸ ಮಾಡಿದ್ದೀರಾ, ನಿಮ್ಗೆ ಒಳ್ಳೇದಾಗಲಿ ಅಂತ ಹೇಳಿಕೆ ಖುಷಿ ಆಗ್ತದೆ. ಆಲ್ the best, ಒಳ್ಳೇದಾಗಲಿ.
ಮೊದಲನೇದಾಗಿ ಎಲ್ ಬಂದಿರುವಂಥ ಎಲ್ಲ ಆತ್ಮೀಯ ಗಣ್ಯ ಅತಿಥಿಗಳಿಗೆ, ಕುಟುಂಬದವರಿಗೆ, ಸ್ನೇಹಿತರಿಗೆ ಹಾಗೂ ಪತ್ರಿಕಾ ಮತ್ತು ಮಾಧ್ಯಮ ಮಾಧ್ಯಮದ ಮಿತ್ರರಿಗೆ ನನಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು, ಧನ್ಯವಾದಗಳು. ನಾನು ಮೊದಲು ಅಪ್ಪು ಅವ್ರನ್ನ ಸ್ಮರಿಸಿ, ನನ್ನ ಶ್ರೀಮತಿನೂ ಸ್ಮರಿಸಿ ನನ್ನ ಮಾತನ್ನ ಪ್ರಾರಂಭ ಮಾಡ್ತೀನಿ. ಯಾಕೆ ಅಂದ್ರೆ ಈ ಸಿನಿಮಾ ಮಾಡ್ಬೇಕಾದ್ರೆ ಇದಕ್ಕೆ ಹಿಂದೆ ಅಪ್ಪು ಅವ್ರ ಹತ್ರ ಡಿಸ್ಕಸ್ ಮಾಡಿದಾಗ ಅವ್ರಿಗೆ ಎಲ್ಲಿಲ್ಲದ ಹುಮ್ಮಸ್ಸು, ಎಲ್ಲಿಲ್ಲದ ಒಂದು ಒಂದು ರೀತಿ ಉತ್ಸಾಹ ಅವ್ರಿಗೆ. ಹೊಸ ಕೆಲಸಗಳು, ಹೊಸ ಪ್ರಯತ್ನಗಳು ಮಾಡಿದಾಗ ಬಹಳ ಖುಷಿಯಿಂದ ಅವರು ಪ್ರೋತ್ಸಾಹ ಮಾಡ್ತಾ ಇದ್ರು. ಆಮೇಲೆ ನನ್ನ ಹೆಂಡತಿ, ಅವಳಿಗೆ ನಮ್ಮ ಚಿನ್ನು ಅಂದ್ರೆ ಬಹಳ ಪ್ರೀತಿ. ಆ ಶುರು ಆದ ತಕ್ಷಣ ಅಲ್ಲಿ ಬಂದು ಅಳ್ತಾ ನಿಂತಿದ್ದ. ಆ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದ್ರೆ ನಾನೆಲ್ಲರೂ ಸಮಾಧಾನ ಮಾಡೋ ಪರಿಸ್ಥಿತಿ ಆಗ್ಬಿಟ್ಟಿದೆ. ಸೊ ಆ ಶಕ್ತಿ ಬೇರೆ ಎಲ್ಲಿಂದನೂ ಅಲ್ಲ, ನಿಮ್ಮಿಂದನೇ ಬರ್ತಾ ಇರೋದು. ನೀವು ನೀವೆಲ್ಲ ತೋರ್ತಾ ಇರುವಂತಹ ಪ್ರೀತಿ ಆಗ್ಲಿ, ಕಾಳಜಿ ಆಗ್ಲಿ, ಇವೆಲ್ಲವೂ ಕೂಡ ಸಾಧ್ಯ ಮಾಡ್ತಾ ಇದೆ ನನಗೆಲ್ಲ ಕೆಲಸ ಮಾಡೋದಕ್ಕೆ. ಆಮೇಲೆ ನಾನು ನಮ್ಮ ಅಶ್ವಿನಿ ಅತ್ತಿಗೆಗೆ ಧನ್ಯವಾದಗಳನ್ನ ಹೇಳಬೇಕು. ನನ್ನ ಸಹೋದರ ಮುರಳಿಗೆ ನಾನು ಧನ್ಯವಾದಗಳನ್ನ ಹೇಳಬೇಕು. ಬಹಳ ಪ್ರೀತಿಯಿಂದ ಬಂದು ನಮಗೆ ಇದನ್ನು ಸಾಧ್ಯ ಮಾಡಿದ್ದಾರೆ. ಗ್ರೇ ಗೇಮ್ ಸಿನಿಮಾದ ಟ್ರೈಲರ್ ಲಾಂಚ್ ಟೀಸರ್ ನೋಡಿದಾಗ ಎಲ್ಲರೂ ಬಹಳ ಖುಷಿ ಪಟ್ಟಿದ್ರು, ಎಲ್ಲರೂ ಒಂದು ರೀತಿಲಿ ಆ, ಬಹಳ ಪ್ರೋತ್ಸಾಹಕರವಾಗಿ ಮಾತಾಡಿದ್ರು. ಹಾಡುಗಳು ಬಂದಾಗಲೂ ಕೂಡ ಅಷ್ಟೇ ಬಹಳ ಇಷ್ಟಪಟ್ಟರು. ಇವಾಗ ಟ್ರೈಲರ್ ನಾನು ಮೊದಲನೇ ಸಲ ನೋಡ್ತಿರೋದು. ಒಳ್ಳೇದಾಯ್ತು ಸರ್ ನನಗೆ ಇವತ್ತು ತೋರಿಸಿದ್ದು ನೀವು ಟ್ರೈಲರ್. ಯಾಕಂದ್ರೆ ಎಲ್ಲರ ಜೊತೆ ನನಗೂ ಆ ಹುಮ್ಮಸ್ ಇರುತ್ತೆ, ಏನೋ ಒಂದು ಒಂದು ಎಕ್ಸೈಟ್ಮೆಂಟ್ ಇರುತ್ತೆ. ಒಬ್ಬ ನಾನೊಬ್ಬ ಪ್ರೇಕ್ಷಕನಾಗಿ, ನಮ್ಮ ತಂದೆ ಹೇಳಿದ ಒಬ್ಬ ಪ್ರೇಕ್ಷಕನಾಗಿ ಕುತ್ಕೊಂಡು ನೋಡುವಂತ ಅವಕಾಶ ಸಿಗುತ್ತೆ. ನಾವು ನಮ್ಮ ಜೊತೆ ಕೆಲಸ ಮಾಡುವಂತ ಎಲ್ಲ ನಮ್ಮ ಸ್ನೇಹಿತರಿದ್ದಾರೆ. ಬಹಳ ಒಳ್ಳೆ ಕಲಾವಿದರ ಜೊತೆಗೆ ಕೆಲಸ ಮಾಡುವಂತ ಅವಕಾಶ ನನಗೆ ಈ ಸಿನಿಮಾ ಮುಖಾಂತರ ಸಿಕ್ಕಿದೆ. ಆ ತಂತ್ರಜ್ಞರಿಂದ ಕಲ್ತಿದ್ದೀನಿ, ಕಲಾವಿದರಿಂದ ಕಲ್ತಿದ್ದೀನಿ, ನಮ್ಮ ನಿರ್ದೇಶಕರಿಂದ ಸಾಕಷ್ಟು ಕಲ್ತಿದ್ದೀನಿ. ಮಾಡಿರುವಂತಹ ಪಾತ್ರ ಆ, ನೋಡಕ್ಕೆ ಬಹಳ ಸರಳವಾಗಿ ಕಾಣುತ್ತೆ, ಆದ್ರೆ ಅಷ್ಟು ಸರಳ ಆಗಿರ್ಲಿಲ್ಲ. ಅದಕ್ಕೆ ಬೇಕಾದಂತ ಕೆಲವು ತಯಾರಿಗಳಿದ್ವು. ಆ ತಯಾರಿಗಳೆಲ್ಲ ನನಗೆ ಗಂಗಾಧರ್ ಸರ್ ತುಂಬಾನೇ ನೀಟಾಗಿ ನನ್ಗೆ ಹೇಳ್ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಆ, ಆನಂದ್ ಸರ್ ನಮ್ಮ ಸಿನಿಮಾದ ನಿರ್ಮಾಪಕರು. ಆ, ಸಿನಿಮಾ ತಯಾರಿ ಮಾಡೋದಕ್ಕೆ ಬರೀ ಹಣ ಕೊಡೋದು ಮುಖ್ಯ ಅಲ್ಲ, ಎಷ್ಟು ಪ್ರಜ್ಞೆಯಿಂದ ಹಣನ ಕೊಟ್ಟು ನಾವು ಸಿನಿಮಾನ ಹೇಗೆ ಪೋಷಿಸ್ತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಸೊ ಅದಕ್ಕೆ ನಾನು ಆನಂದ್ ಸರ್ಗೆ ನಾನು ಬಹಳ ದೊಡ್ಡ ಮಟ್ಟದಲ್ಲಿ ಧನ್ಯವಾದ ಹೇಳ್ತೀನಿ sir, thank you so much. ನಮ್ಮ ಸಿನಿಮಾದ ಎಲ್ಲ ತಂತ್ರಜ್ಞರು, ಅಂದ್ರೆ ಸಿನಿಮಾಟೋಗ್ರಾಫ್ ಆಗಿರ್ಬೋದು, ಮ್ಯೂಸಿಕ್ ಕಂಪೋಸರ್ ಆಗಿರ್ಬೋದು, ಕೊರಿಯೋಗ್ರಾಫರ್ ಆಗಿರ್ಬೋದು, ಎಲ್ಲರೂ ಕೂಡ ಈ ಸಿನಿಮಾಗೆ ಬಹಳ ಪ್ರಾಮಾಣಿಕವಾಗಿ, ಅಫ್ಕೋರ್ಸ್ ಎಲ್ಲರೂ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ, ಎಲ್ಲರೂ ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ಇಷ್ಟಪಟ್ಟು ಕೆಲಸ ಮಾಡ್ತಾರೆ. ಆ ಸಾಲಲ್ಲಿ ನಾವು ಸೇರ್ಕೊಂಡಿದೀವಿ. ಪ್ರಾಮ ಒಂದು ಇನ್ನೊಂದು ಪ್ರಾಮಾಣಿಕ ಪ್ರಯತ್ನ ಅಂತ ಹೇಳ್ಕೊಳ್ಳೋದು ನನಗೆ ಬಹಳ ಹೆಮ್ಮೆ ಅಂತ ಅನ್ಸುತ್ತೆ. ಆ, ಈ ಪಾತ್ರ ನೋಡಿದಿರಿ, ಹಾಡ್ ನೋಡಿದಿರಿ, ಟ್ರೈಲರ್ ನೋಡಿದಿರಿ, ಸಿನಿಮಾ ಬಗ್ಗೆ ಸಾಕಷ್ಟು ನಿಮ್ಗೆ ಆಗ್ಲೇ ಮಾಹಿತಿ ಸಿಕ್ಕಿದೆ. ಆದ್ರೆ ಇನ್ನು ಹೆಚ್ಚು ಆ, ಮಾತಾಡಬೇಕು ಅಂತ ಹೇಳಿ ನಾನು ಸಿನಿಮಾ ರಿಲೀಸ್ ಆಗ್ಲಿ ಅಂತ ಕಾಯ್ತಿದ್ದೀನಿ. ಮೇ ಹತ್ತನೇ ತಾರೀಕು ಮೇ ಹತ್ತನೇ ತಾರೀಕು ರಿಲೀಸ್ ಆದ ನಂತರ ಇನ್ನೂ ಹೆಚ್ಚು ಮಾತಾಡೋದಕ್ಕೆ ಸಿಗುತ್ತೆ. ಯಾಕಂದ್ರೆ ಇವಾಗ ಒಂದು ಸಲ ಮಾತು ಶುರು ಮಾಡಿದ್ರೆ ನಾನು ಸುಮ್ಮನೆ ಮಾತಾಡ್ತಾನೆ ಇರ್ತೀನಿ, ಅರ್ಧ ಅದ್ರಲ್ಲಿ ಅರ್ಧ ಭಾವನಾತ್ಮಕತೆನೇ ಇರುತ್ತೆ. ಯಾಕಂದ್ರೆ ನಮ್ಮ ನನ್ನ ಅಳಿಯ ಜೈ ಮೊದಲನೇ ಸಲ ಸ್ಕ್ರೀನ್ ಮೇಲೆ ಬಂದಿದ್ದಾನೆ. ಆ ಸರ್ ಕಥೆ ಎಲ್ಲ ಹೇಳಿದಾಗ ಈ ತರ ಇನ್ನೊಂದು ಪಾತ್ರ ಇದೆ ಅಂತ ಹೇಳಿದಾಗ ಯಾಕೆ ಈ ತರ ಪ್ರಯತ್ನ ಮಾಡಬಾರ್ದು ನಾವು ಅನ್ನೋ ಒಂದು ಚರ್ಚೆ ಬಂದಾಗ ಆ, ನಾವೆಲ್ಲರೂ ಕುತ್ಕೊಂಡು ಫೈನಲ್ ಕನ್ಫರ್ಮ್ ಆದ್ಮೇಲೆ ನಾನ್ ನಮ್ಮ ಜೈ ಒಂದೇ ಮಾತು, ನಮ್ಮ ಚಿನ್ನಿಗೆ ಒಂದೇ ಒಂದು ಮಾತು ಹೇಳಿದ್ದು, ಏನು ತಲೆ ಕೆಡಿಸ್ಕೋಬೇಡ, ನಿರ್ದೇಶಕರು ಹೇಳ್ದಂಗೆ ಕೇಳ್ಬಿಡು, ಒಬ್ಬ ವಿದ್ಯಾರ್ಥಿ ಆಗಿದ್ಬಿಡು, ಅದು ಬಹಳ ದೊಡ್ಡ ಯಶಸ್ಸು ಪ್ರತಿಯೊಬ್ಬ ನಟನಿಗೂ ಅಂತ ಹೇಳಿದೆ. ಯಾಕಂದ್ರೆ ಏನ್ ನಾನೇನೋ ಹೇಳ್ತಿರೋಂಥ ವಿಚಾರ ಅಲ್ಲ, ನನಗಿಂತ ಮುಂಚೆ ಬಂದಂತ ನಮ್ಮ ಹಲವಾರು ಮೇರು ನಟರು, ನಮ್ಮ ಹಿರಿಯರು ಎಲ್ಲರೂ ಮಾಡಿರುವಂತ ಕೆಲಸನ ನಾವು ಅನುಸರಿಸ್ತಾ ಇದೀವಿ. ಹಾಗಾಗಿ ಆ ಕೆಲಸ ಮಾಡೋಣ ಅಂತ ಹೇಳಿದೆ. ಆದ್ರೆ ಅಷ್ಟನ್ನ ಆತ ಅಷ್ಟು ಆಮ್, ಆ, ಬಹಳ ದೀರ್ಘವಾಗಿ ಮನಸ್ಸೆಲ್ಲ ಹಾಕೊಂಡು ಅಂತ ಒಳ್ಳೆ ಕೆಲಸ ಮಾಡಿದಾನೆ. ಇವಾಗ ಆತನ ಡ್ಯಾನ್ಸ್ ಆಗಿರ್ಬೋದು, ಆತನ ಎಕ್ಸ್ಪ್ರೆಷನ್ ಆಗಿರ್ಬೋದು, ಆಮೇಲೆ ಆತ ಅವನ ಅವನ ಧ್ವನಿ ಆಗಿರ್ಬೋದು, ಇವೆಲ್ಲವೂ ಕೂಡ ಬಹಳ ಚೆನ್ನಾಗಿದೆ. ಚಿನ್ನು, ಆಲ್ the.
First ಎಲ್ರಿಗೂ ನಮಸ್ಕಾರ. ಯಾರ್ಯಾರು ಬಂದಿದ್ದೀರೋ ಅವ್ರಿಗೆಲ್ಲರೂ ತುಂಬಾ thanks time ಮಾಡ್ಕೊಂಡು ಬಂದಿರೋದಕ್ಕೆ. Means a lot for the team. First Murali ಮಾಮನ್ thanks, Ashwini ಆಂಟಿಗೆ ಮತ್ತೆ ತಾತಾಗೆ ಬಂದಿದ್ದಕ್ಕೆ. ಸೊ ಮೀನ್ಸ್ ಅ ಲಾಟ್ ಇವರೆಲ್ಲ ಬಂದಿರೋದು. ಸೊ ಗ್ರೇ ಗೇಮ್ಸ್ ಇಂದ ನನ್ನ ಸಿನಿಮಾ ಜರ್ನಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ ನಿಜ.
ಆಯ್ತು, ನಾನೇ ಒಂದು ಪ್ರಶ್ನೆ ಕೇಳ್ತೀನಿ. ಹಾ, ಸಿನಿಮಾ ಬಗ್ಗೆ, ನಿಮ್ಮ ಪಾತ್ರದ ಬಗ್ಗೆ.
ಸಿನಿಮಾ ಬಗ್ಗೆ thanks to ರಾಘಮಾಮ. ಅವರು ಕರ್ಸಿದ್ರು ಸ್ಟಾರ್ ಬಕ್ಸ್ ಅಲ್ಲಿ, ಅವ್ರ ಅಡ್ಡ ಅಲ್ಲಿ ಕರೆದ್ಬಿಟ್ಟು ಬಾರೋ ಇಲ್ಲಿ ಅಂದ್ರು. ನಾನು ಏನಕ್ಕೆ ಕರೀತಾ ಇದಾರೆ, ಮೇ ಬಿ ಏನೋ ಒಂದು ಕಾಫಿ ಕುಡಿಯಕ್ಕೆ ಅಂತ ಅನ್ಕೊಂಡೆ. ಆಮೇಲೆ ನಾನು ಗಂಗಾಧರ್ ಸರ್ ಮೀಟ್ ಮಾಡಿದೆ. ಆಮೇಲೆ ಗೊತ್ತಾಯ್ತು, ಓ ಕತೆ ಕೇಳಕ್ಕೆ ಅಂತ. ಸೊ ಗಂಗಾಧರ್ ಸರ್ ಫಸ್ಟ್ ನಂಗೆ ಕತೆ ಹೇಳ್ದಾಗ್ಲೇ ನಂಗೆ ಇಷ್ಟ ಆಯ್ತು, ಆ, ಮಾಡ್ಬೇಕು ಅಂತ ಅನ್ಸ್ತು. ಆಮೇಲೆ ಫ್ಯಾಮಿಲಿ ಜೊತೆ ಎಲ್ಲ ಕೂತ್ಕೊಂಡು ಡಿಸ್ಕಸ್ ಮಾಡಿ ಆಮೇಲೆ ಫಸ್ಟ್ ಆಕ್ಚುಲಿ ನಾನು ಕಂಗ್ರ್ಯಾಚುಲೇಟ್ ಮಾಡಿದ್ದು ಅಶ್ವತ್ತೆ. ಅವ್ರು ಇದ್ದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಮೇ ಬಿ ನನ್ಗಿಂತ ತುಂಬಾ ಅವರೇ ಎಕ್ಸೈಟ್ ಆಗಿದ್ರು ಅನ್ಸ್ತಾ ಇದೆ.
ಫಸ್ಟ್ ಕಂಗ್ರ್ಯಾಚುಲೇಟ್ ಮಾಡಿದ್ದೆ ಅವರು, ಚಿನ್ನು ಚೆನ್ನಾಗಿ ಮಾಡು ಅಂತ. ಸೊ ಅಲ್ಲಿಂದ ಸ್ಟಾರ್ಟ್ ಆಯ್ತು ಜರ್ನಿ. ಗಂಗಾಧರ್ ಸರ್ ವರ್ಕ್ಶಾಪ್ ಸ್ಟಾರ್ಟ್ಸ್ ಮಾಡ ಸ್ಟಾರ್ಟ್ ಮಾಡಿದ್ರು. ಅಲ್ಲಿ ಹೇಳಿದ್ರು, ಆ, ಇಲ್ಲ ಜೈ, ನಾನು ಆಕ್ಚುಲಿ ಏನು ಪ್ರಿಪೇರ್ ಆಗದೆ ಹೋದೆ, ಈಸಿ ಅಂತ. ಬಟ್ ಅಲ್ಲಿ ಗೊತ್ತಾಯ್ತು ಗಂಗಾಧರ್ ಸರ್ ಎಷ್ಟು ಸೀರಿಯಸ್ಸು ಅಂತ. ಸೊ ನೀಟಾಗಿ ನೀಟಾಗಿ ಹೇಳಿದ್ರು, ಈ ಕ್ಯಾರೆಕ್ಟರ್ಗೆ ಇಷ್ಟೇ ಬೇಕು, ಅಷ್ಟೇ ಬೇಕು, ಜಾಸ್ತಿ ಬೇಡ ಅಂತ. ಸೊ ಅಲ್ಲಿಂದ ಸ್ಟಾರ್ಟ್ ಆಯ್ತು. ಹಂಗೆ ಶೂಟಿಂಗ್ ಎಲ್ಲ ಸ್ಟಾರ್ಟ್ ಆಯ್ತು. ಮಾಮನ್ ಜೊತೆ ಮಾಡ್ಬೇಕಂದಾಗ ಒಂದ್ ಸ್ವಲ್ಪ ಭಯ ಇತ್ತು, ಹೆಂಗ್ ಮಾಡ್ತೀನಿ ಹೇಗೆ ಅಂತ. ಅದಕ್ಕೆ ಬಟ್ ಮಾಮ ನನ್ನ ಕಂಫರ್ಟಬಲ್ ಫೀಲ್ ಮಾಡಿಸಿದ್ರು, ಆರಾಮಾಗಿರು, ರಿಲ್ಯಾಕ್ಸ್ ಆಗಿರು, ಆರಾಮಾಗಿ ಮಾಡು ಅಂತ. ಸೊ ತುಂಬಾ ಗೈಡ್ ಮಾಡಿದ್ರು ಮಾಮನು. ಸೊ ಮತ್ತೆ ಬಾಬಾ ಅವರು, ತುಂಬಾ ಜನ ಸೀನಿಯರ್ಸ್ ಜೊತೆ ಮಾಡಿದೆ, ಅಪರ್ಣ ma'am, so Ravi Bhat sir. So ಒಳ್ಳೆ ಎಕ್ಸ್ಪೀರಿಯನ್ಸ್, ಒಳ್ಳೆ.
ಸಿನಿಮಾ ಮೇ ಹತ್ತಕ್ಕೆ ರಿಲೀಸ್ ಆಗುತ್ತೆ. Sure, you know, please go out and watch it. First of all, thanks to all our chief guest for taking the time out. So banking was is my was my profession rather. ಇವಾಗ ನಾನು ಒಂದು ಸ್ಟಾರ್ಟ್ಅಪ್ನಲ್ಲಿದ್ದೀನಿ. Plus film making was my passion. ನಾನು ಯಾವುದೇ ಪ- ರಂಗದಲ್ಲಿ ಹೋಗಿದ್ರು ವಾಪಸ್ ಫಿಲ್ಮಿಗೆ ಬಂದೇ ಬರ್ತಾ ಇದ್ದೆ. So that was very definite because ಬಾಲ್ಯದಲ್ಲಿ ನಾವು ಹುಟ್ಟಿ ಬೆಳೆದಿದ್ದ ಮನೆನೇ was next to a theatre. So cinema ಬಿಟ್ಟು ನನಗೇನು, there was nothing known as a passion. But ನಾವು ಈ concept, I keep thinking about some concept. ಈ ಕಾನ್ಸೆಪ್ಟ್ ತಗೊಂಡು ಆ, ಗಂಗಾಧರ್ ಸರ್ ಹತ್ರ ಬಂದಾಗ, so he said, "Yes, we can make this movie." Rest is history. So he is the main brain behind this entire film. So D's film ಬ್ಯಾನರ್ನಲ್ಲಿ ಮಾಡಿದ ಈ ಚಿತ್ರ. So Gangadhar has put in lot of efforts you know bringing this vision to life. Um, uh, last but not the least, uh, basically all my actors, uh, leading from Vijay sir, Bhavana, Shruti Prakash, Ishita Singh, um, and Amra, uh, Aparna Vastare, Ravi Bhatt sir. And I'm very proud that, you know, uh, Jai is making his debut in film Ninda. So that is going to be, you know, one memorable moment for me as well. And uh, uh, ಕನಸು ಒಬ್ರು ಕಾಣ್ತಾರೆ, ಅದನ್ನ ನನಸು ಮಾಡೋಕ್ಕೆ ನೂರಾರು ಜನ ಬೇಕಾಗ್ತಾರೆ ಹಿಂದ್ಗಡೆ. So that is a great example. ನನ್ನ ಸ್ಕೂಲ್ ಫ್ರೆಂಡ್ಸ್ ಇಂದ ಹಿಡಿದು, who are also my co producers, whether it is Satish Gram Purohit, Arvind Joshi, Anand Shanbhag. I can go on, go on. I think it is better to read the poster, so I have all the names there. So, uh, but uh, my family, uh, my friend and my life partner, Meenakshi, Akshat and Akriti have a small family. So they have uh, lived this dream along with me. They have been part of this journey. Thank you for trusting, and I will not take too much of your time.
ಎಲ್ರಿಗೂ ನಮಸ್ಕಾರ. ಆ, ಎಲ್ಲ ಮಾಧ್ಯಮದವ್ರಿಗೆ ಧನ್ಯವಾದಗಳು, ನಮ್ಮ ಗ್ರೇ ಗೇಮ್ಸ್ ಚಿತ್ರದ ಟ್ರೇಲರ್ ಲಾಂಚ್ ಇವೆಂಟ್ ಬಂದಿದ್ದಕ್ಕೆ, ನಮಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಜಯಗೌಡ್ರು sir, thank you for coming. Murali sir, Ashwini ma'am, thank you for joining us on the special event of ours. Grey Games actually ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಟ್ರೇಲರು.
ತುಂಬಾ ಚೆನ್ನಾಗಿದೆ. ಬಟ್ ಫಿಲ್ಮ್ ರಿಲೀಸ್ ಆದ್ಮೇಲೆ ಜಾಸ್ತಿ ಮಾತಾಡಕ್ ಆಗೋದು ನಮ್ಗೂನು. ಆಮ್, ಇದು ಸೇಫ್ ಆಗಿ ಹೇಳ್ಬೋದು, ಇದು ಫಸ್ಟ್ ಟೈಮ್ ಕನ್ನಡ ಸಿನಿಮಾದಲ್ಲಿ ಈ ತರ ಒಂದು ಕಾನ್ಸೆಪ್ಟ್ ಇಟ್ಕೊಂಡ್ ಬಂದಿರೋದು. ಆ, ನಮ್ಮ ಪ್ರೊಡ್ಯೂಸರ್ ಸರ್ ಆನಂದ್ ಸರ್ ಆಗ್ಬೋದು, ಗ- ಗಂಗಾಧರ್ ಸರ್ ಆಗ್ಬೋದು, ಹ್ಯಾಟ್ಸ್ ಆಫ್ ಟು you. ಈ ತರ ಕಾನ್ಸೆಪ್ಟ್ ಒಂದು ಯೋಚನೆ ಮಾಡ್ಬಿಟ್ಟು ನಮ್ಮ ಕನ್ನಡ ಸಿನಿಮಾಗೆ ಅಂಡ್ ಪ್ಲಸ್ ನನಗೆ ಒಂದು ಪಾತ್ರ ಕೊಟ್ಟಿದ್ದಕ್ಕೆ thank you so much ಅಂತ ಒಂದು ಬ್ಯೂಟಿಫುಲ್ ಸ್ಟೋರಿಗೆ. ವಿಜಯ ರಾಘವೇಂದ್ರ ಸರ್, ನಾವ್ ಆಕ್ಚುಲಿ ನಾವು ತುಂಬಾ ವರ್ಷದಿಂದ ಜೊತೆಗೆ ಮಾಡ್ಬೇಕು ಜೊತೆಗೆ ಮಾಡ್ಬೇಕು ಅನ್ಕೊಂತಾನೆ ಇದ್ವಿ. ಫೈನಲಿ ಕಾಲ ಕೂಡ ಬಂತು. ಅಂಡ್ ನಾನ್ ಯಾವಾಗ್ಲೂ ಹೇಳೋದು, ಒಬ್ರು ಆಕ್ಟರ್, ಒಳ್ಳೆ ಆಕ್ಟರ್, ಆ ಒಂದ್ ಸೀನ್ ಇನ್ನ ಚೆನ್ನಾಗ್ ಆಗೋಕೆ ನಿಮ್ ಕೋ ಆಕ್ಟರ್ ಸಪೋರ್ಟ್ ತುಂಬಾನೇ ಮುಖ್ಯ. So especially for that one scene, ನಾನು ಯಾವ್ದು ಅಂತ ರಿವೀಲ್ ಮಾಡಲ್ಲ, don't worry, but especially for that one scene I owe you. ನಿಮ್ಮಿಂದಾನೇ ಆ ಸೀನ್ ಆಕ್ಚುಲಿ ತುಂಬಾ ಚೆನ್ನಾಗಿ ಬಂದಿರೋದು. ಅಷ್ಟು ಚೆನ್ನಾಗಿ ನೀವು ಸಪೋರ್ಟ್ ಮಾಡಿದ್ರಿ, ರೆಸ್ಪಾಂಡ್ ಮಾಡಿದ್ರಿ. ಸೊ ಜೈ, ಆಗ್ಲೇ ಎಲ್ಲರೂ ಹೇಳ್ತಾರೆ ನಮ್ಮಮ್ಮ ಇಮೋಷನಲ್ ಆಗ್ತಿದ್ದಾರೆ, it's a proud moment for you. ತುಂಬಾ ನಾಟಕ ಆಡ್ದ ಮ್ಯಾಮ್, ತುಂಬಾ ಟೆನ್ಷನ್ ಅದು ಇದು ಶೂಟಿಂಗ್ ಟೈಮಲ್ಲೆಲ್ಲ. ಬಟ್ ಫಿಲ್ಮ್ ನೋಡಾದ್ಮೇಲೆನೆ ಎಷ್ಟು ಈಸಿಯಾಗಿ ಮಾಡ್ಬಿಡ್ತಾರೆ, ಎಫರ್ಟ್ಲೆಸ್ ಆಗಿ ಮಾಡ್ಬಿಡ್ತಾರೆ ಅಂತ ಅನ್ಸ್ತು. I think was born to be an actor. So all the best Jai. Shruti Prakash ಅವ್ರು ಇಲ್ಲ ಇವತ್ತು, ಬಟ್ ಅವ್ರದ್ದು ಆಕ್ಚುಲಿ ತುಂಬಾನೇ ಕಾಂಪ್ಲಿಕೇಟೆಡ್ ರೋಲು ಅಂಡ್ ಬ್ಯೂಟಿಫುಲ್ ಆಗಿ ಕಾಣಿಸಿದ್ದಾರೆ. So congratulation Shruti. And ಈ ಹುಡುಗಿ ಬಗ್ಗೆ ಹೇಳ್ಬೇಕು, ನಾನು ಆಕ್ಚುಲಿ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಫಿಲ್ಮ್ ನೋಡಾದ್ಮೇಲೆ ನಂಗೆ ಗೊತ್ತಾಯ್ತು ತುಂಬಾ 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 ಚೆನ್ನಾಗಿ ಮಾಡಿದ್ದಾರೆ. Welcome to our Kannada industry and all the best ಫ್ಯೂಚರ್ಗೆ.